ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ನಾಗರಿಕರಿಗೆ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಸಂಸ್ಥೆಯಲ್ಲಿ DPS children's crazy day ಅಂತೇಳಿ ಒಂದು ಫಂಕ್ಷನ್ ಇಟ್ಕೊಂಡಿದ್ವಿ. ಈ ಫಂಕ್ಷನ್ನಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿ ಒಳ್ಳೆ ಪರ್ಫಾರ್ಮೆನ್ಸನ್ನು ತೋರಿಸಿರ್ತಾರೆ. ಅದರ ಬಗ್ಗೆ ಇವಾಗ ಎಲ್ಲ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ. ಅದೇ ರೀತಿಯಾಗಿ ಈ ವರ್ಷ SSLC ಎಕ್ಸಾಮಿನೇಷನಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಯಾರ್ಯಾರು ಎಕ್ಸಾಮ್ ಬರೀತಾ ಇದ್ದಾರೆ, ಆ ಮಕ್ಕಳಿಗೆ ನಾವು 10 ತಿಂಗಳಿಗೆ ಮುಂಚೆನೇ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ವಿ. ಯಾರು SSLC ಎಕ್ಸಾಮಿನೇಷನಲ್ಲಿ ಔಟ್ ಆಫ್ ಔಟ್, ಅಂದರೆ 625ಗೆ 625 ತೊಗೊಳ್ತಾರೆ ನಮ್ಮ ಶಾಲೆಯ ಮಕ್ಕಳು, ಆ ಮಕ್ಕಳಿಗೆ 2 ಲಕ್ಷ ರೂಪಾಯಿ ಬಹುಮಾನ, ಅದ್ರ ಜೊತೆಗೆ ಒಂದು ಐಫೋನು, ಇನ್ನೊಂದು ಒಳ್ಳೆಯ ಲ್ಯಾಪ್ಟಾಪು ಕೊಡ್ತೀನಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಮಕ್ಕಳು ಕೂಡ ಚೆನ್ನಾಗಿ ಓದಿ ಎಕ್ಸಾಮ್ ಬರೀತಿದ್ದಾರೆ. ಸೊ ಇವಾಗ ಈಗ ಬರ್ತಕ್ಕಂಥ ರಿಸಲ್ಟಲ್ಲಿ ಆ ಥರ ಒಬ್ಬರು, ಇಬ್ಬರು, ಮೂರು ಜನ ತಗೊಂಡ್ರು ಕೂಡ ನಮ್ಮ ಸಂಸ್ಥೆಯಿಂದ ಈ ಘೋಷಣೆ, ನಾವು ಏನು ಘೋಷಣೆ ಮಾಡಿರ್ತೀವಿ, ಅವೆಲ್ಲ ಕೂಡ ಪ್ರೈಸಸ್ ಕೊಡ್ತೀವಿ ಮಕ್ಕಳಿಗೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ದಾಖಲಾತಿಗಳು ಪ್ರಾರಂಭ ಆಗಿದ್ದು, ಸೊ ಇದನ್ನೆಲ್ಲ ಪೋಷಕರು ಮತ್ತು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ನಮ್ಮ ಶಾಲೆಗೆ ಈ ವರ್ಷ 2024-25ನೇ ಸಾಲಿನಲ್ಲಿ ಬೇರೆ ಶಾಲೆಗಳಿಂದ ಅಡ್ಮಿಷನ್ ಆಗಿದ್ದಾರೆ. ಆ ಮಕ್ಕಳು ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಡೇ ಬೈ ಡೇ ಗ್ರೋತ್ ಚೆನ್ನಾಗಿದೆ ಮಕ್ಕಳಲ್ಲಿ. ಒಳ್ಳೆ ಡಿಸಿಪ್ಲಿನ್ ಆಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸೊ ಅದೇ ರೀತಿಯಾಗಿ ಪೋಷಕರಿಂದ ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ. ಸರ್, ನಮ್ಮ ಮಕ್ಕಳು ನಿಮ್ಮ ಶಾಲೆಗೆ ಬಂದಮೇಲೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸೊ ಇದನ್ನು ಇದೇ ರೀತಿ ಕಂಟಿನ್ಯೂ ಮಾಡಿ ಅಂತ ಕೂಡ ಒಂದು ಒಳ್ಳೆ ಮಾತುಗಳು ಪೇರೆಂಟ್ಸ್ ಕಡೆಯಿಂದನೂ ಬಂದಿರ್ತವೆ. ಸೊ ಪೋಷಕರ ನಂಬಿಕೆಯನ್ನು ನಾವು ಯಾವತ್ತೂ ಕೂಡ ನಾವು ಹುಸಿ ಮಾಡುವುದಿಲ್ಲ. ಮತ್ತು ನಾವು ಏನು ಆಶ್ವಾಸನೆ ಕೊಟ್ಟಿರ್ತೀವಿ, 100% ನಾವು ಅದನ್ನು ಫಾಲೋ ಅಪ್ ಮಾಡ್ತೀವಿ. ಸೊ ಅದೇ ರೀತಿಯಾಗಿ ಮಕ್ಕಳಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಯಾರು ಕೂಡ ನಾವು ಫೋರ್ಸ್ ಮಾಡಿ ಅಡ್ಮಿಷನ್ ಕೂಡ ಮಾಡ್ಕೊಳ್ಳಲ್ಲ. ನಿಮ್ಮ ಪೋಷಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಶಾಲೆಗೆ ಬರ್ತಕ್ಕಂಥ ಎಲ್ಲ ಪೇರೆಂಟ್ಸನ್ನು ಕೇಳಿ, ಒಳ್ಳೆ ರಿಸಲ್ಟ್ ಕೊಟ್ಟರೆ ಮಾತ್ರ, ಮಕ್ಕಳು ಒಳ್ಳೆ ಗ್ರೋತ್ ಇದ್ದರೆ ಮಾತ್ರ ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿ. ಇಲ್ಲಾಂದರೆ ನಾವು ಯಾರಿಗೂ ನಾವು ಫೋರ್ಸು ಮಾಡೋದಿಲ್ಲ. ನಾವು ಸುಳ್ಳು ಹೇಳಿ ನಾವು ಅಡ್ಮಿಷನ್ನು ಮಾಡ್ಕೊಳ್ಳಲ್ಲ. ನಾವೇನು ಹೇಳಿರ್ತೀವೋ ಅದನ್ನು ಮಾಡ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ತೀವಿ. ಡೇ ಬೈ ಡೇ ಗ್ರೋತ್ ಇರ್ತದೆ ನಮ್ಮ ಶಾಲೆಯಲ್ಲಿ. ಮತ್ತು ಎವ್ರಿ ಸ್ಯಾಟರ್ಡೇ ಕೂಡ ಫುಲ್ ಡೇ ತೊಗೊಂಡು ಮಕ್ಕಳಲ್ಲಿ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಚೆಕ್ ಮಾಡ್ತೀವಿ. ಆ ಚೆಕ್ ಮಾಡಿದಾಗ ಏನು ಮಕ್ಕಳಲ್ಲಿ ಲೋಪ ದೋಷಗಳು ಕಾಣ್ತವೆ, ಅದನ್ನು ಟೀಚರ್ಸ್ಗೆ ಹೇಳಿ ಸ್ಪೆಷಲ್ ಕ್ಲಾಸಸ್ ತಗೊಂಡು, ಸೊ ಒಂದು ಸೆಕ್ಷನ್ಗೆ 20 ಜನ ಇರ್ತಾರೆ. 20 ಜನದಲ್ಲಿ ಒಬ್ಬರು ಇಬ್ಬರು ಸ್ಲೋ ಇದ್ದರೂ ಕೂಡ ಅವ್ರನ್ನ ಸಾಯಂಕಾಲ 6 ಗಂಟೆ ತನಕ ಸ್ಪೆಷಲ್ ಕ್ಲಾಸಸ್ ತಗೊಂಡು ಆ ಮಕ್ಕಳನ್ನ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥ ಒಂದು ಸ್ಟೆಪ್ಪನ್ನು ನಾವು ತಗೊಳ್ತಿದ್ದೀವಿ. ಸೊ ಅದೇ ರೀತಿಯಾಗಿ ಇವಾಗಿರ್ತಕ್ಕಂಥ ಎಲ್ಲ ಪೋಷಕರಲ್ಲೂ ಕೂಡ ಒಳ್ಳೆಯ ಅಭಿಪ್ರಾಯ ನಮ್ಮ ಶಾಲೆ ಮೇಲೆ ಇದೆ. ಸೊ ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಈಗಿರ್ತಕ್ಕಂಥ ಮಕ್ಕಳಿಗೆ ಏನು ಟೆಕ್ನಾಲಜಿ ಬೇಕು ಅದೆಲ್ಲ ಕೂಡ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. ಸೊ ಇಂಪ್ಲಿಮೆಂಟ್ ಮಾಡಿ ಮಕ್ಕಳಲ್ಲಿ ಒಳ್ಳೆ ಬೆಳವಣಿಗೆಯನ್ನು ನಾವು ಪೋಷಕರಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿ improvement, day by day improvement ಮಾಡ್ತಿದ್ವಿ. ಸೊ ಕಮಿಂಗ್ ಅಕಾಡೆಮಿಕ್ ಇಯರ್ಗೆ ನಾವು ಒಂದು ಬ್ರೈನೋಥಾನ್ ಕಾಂಪಿಟೇಷನ್ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತೀವಿ. ಸೊ ಅದು ಮಕ್ಕಳಲ್ಲಿ ಬಹಳ ಶಾರ್ಪಾಗಿ ಮತ್ತು ಒಳ್ಳೆ ಇಂಪ್ರೂವ್ಮೆಂಟ್ಸನ್ನು ಕಾಣಿಸ್ತದೆ. ಯಾಕಂದರೆ ನಮ್ಮ ಸ್ಟೇಟಲ್ಲಿ ನಮ್ಮ ಪ್ರೈವೇಟ್ ಸ್ಕೂಲ್ ಯೂನಿಯನ್ನವರು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಅದು ಬಹಳ ಮುಖ್ಯವಾಗಿರ್ತದೆ ಮಕ್ಕಳಿಗೆ. ಸೊ ಅದರಿಂದಾಗಿ ಬ್ರೈನೋಥಾನ್, ಜನರಲ್ ನಾಲೆಜ್, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಮಕ್ಕಳನ್ನ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಸೊ ಅದೇ ರೀತಿಯಾಗಿ ಮಕ್ಕಳಿಗೆ, ನಮ್ಮ ಶಾಲೆ ಮಕ್ಕಳಿಗೆ ಮತ್ತು ನಮ್ಮ ತಾಲೂಕಿನಾದ್ಯಂತ ಮಕ್ಕಳಿಗೆ CEE ಎಕ್ಸಾಮನ್ನು ಇಡ್ತಾಯಿದ್ವಿ. ಏನು ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಅಂತೇಳಿ. ಈ ಎಕ್ಸಾಮ್ಸಲ್ಲಿ ಏನು ಯಾರು ಟಾಪರ್ಸ್ ಮೆರಿಟ್ ತಗೊಳ್ತಾರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರ್ತದೆ, ಆದರ್ಶ, ಮೊರಾರ್ಜಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ, ನವೋದಯ, ಈ ಒಂದು ಶಾಲೆಗಳಿಗೆ ಎಕ್ಸಾಮ್ ಇಡ್ತಾರೆ. ಆ ಎಕ್ಸಾಮಲ್ಲಿ ಇಟ್ಟಾಗ ಪಾಸಾಗಿ ಮೆರಿಟ್ ಬರ್ತಕ್ಕಂಥ ಮಕ್ಕಳಿಗೆ ಸೀಟ್ ಕೊಡ್ತಾರೆ. ಸೊ ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಕೂಡ CEE exam ಇಡ್ತಾ ಇದ್ದೀವಿ. ಈ ಎಕ್ಸಾಮಿನೇಷನಲ್ಲಿ ಮೆರಿಟ್ ಬರ್ತಕ್ಕಂಥ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ಸಂಪೂರ್ಣವಾಗಿ ಶಾಲಾ ಶುಲ್ಕ ಉಚಿತವಾಗಿರ್ತದೆ. ಇದನ್ನು ನೆಕ್ಸ್ಟ್ ಮಂತ್ ಅಂದರೆ ಏಪ್ರಿಲ್ 10ನೇ ತಾರೀಕಿಂದ ನಮ್ಮ ಶಾಲೆಯಲ್ಲಿ ಅಪ್ಲಿಕೇಶನ್ಸ್ ಕೊಡ್ತೀವಿ. ಅದ್ರ ಜೊತೆಗೆ ಹಾಲ್ ಟಿಕೆಟು ಕೊಡ್ತೀವಿ. ಮತ್ತು ಯಾವ ಡೇಟ್ಗೆ ಅವ್ರು ಬಂದು ಎಕ್ಸಾಮ್ ಬರೀಬೇಕು ಅನ್ನೋದು ಕೂಡ ನಾವು ಅನೌನ್ಸ್ ಮಾಡ್ತೀವಿ. ಅದಕ್ಕೆ ಬಂದು ಎಕ್ಸಾಮ್ ಬರೀಲಿ, ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಫ್ರಮ್ ಬೆಂಗಳೂರಿಂದ ಬಹಳಷ್ಟು ಅಡ್ಮಿಷನ್ಸ್ ಆಗಿದ್ದಾವೆ. ಯಾವಾಗೆಲ್ಲ 2023-24 ಮತ್ತು 24-25ನೇ ಶೈಕ್ಷಣಿಕ ವರ್ಷಕ್ಕೆ ಮತ್ತು ಈ ಬರೋ ವರ್ಷಕ್ಕೆ ಕೂಡ ಒಳ್ಳೆ ಅಡ್ಮಿಷನ್ಸ್ ಇದ್ದಾವೆ. ಕಾರಣ ಏನು ಅಂತ ಹೇಳಿದ್ರೆ, 2 years back only 6 or 7 members admission ಆಗಿದ್ದರು 3 ಇಯರ್ಸ್ ಬ್ಯಾಕು. ಮತ್ತು ಲಾಸ್ಟ್ ಇಯರು ಕೂಡ ನಮಗೆ ಒಂದು 26 ಏನೋ ಅಡ್ಮಿಷನ್ ಆಗಿತ್ತು. ಮತ್ತು ಈ ವರ್ಷ ನಿಯರ್ಲಿ 40, 41 ಜನ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಏನು ಅಂತ ಹೇಳಿದ್ರೆ, ಅವರು ಬೆಂಗಳೂರಿಂದ ಇಲ್ಲಿಗೆ ಬರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಒಳ್ಳೆ ಎಜುಕೇಷನ್ ಇದೆ, ಹ್ಯಾಂಡ್ ರೈಟಿಂಗ್ ಡೆವಲಪ್ಮೆಂಟ್ ಇದೆ, ಮತ್ತು ಒಳ್ಳೆ ಡಿಸಿಪ್ಲಿನ್ ಇದೆ, ಮತ್ತು ಒಳ್ಳೆ ನೀಟ್ನೆಸ್ ಕಲಿತವ್ರೆ. ಮತ್ತು ಹಾಸ್ಟೆಲಲ್ಲಿ ಇರೋದ್ರಿಂದ ಮಕ್ಕಳು ಸೆಲ್ಫ್ ರೆಸ್ಪಾನ್ಸಿಬಿಲಿಟಿ ಕಲಿತಾರೆ. ಯಾವ ಥರ ಇರಬೇಕು, ಏನಿರಬೇಕು, ಮತ್ತು ಹೇಗಿರಬೇಕು, ಮತ್ತು ರೆಸ್ಪಾನ್ಸಿಬಿಲಿಟೀಸ್ ಏನಿರುತ್ತೆ, ಸೊ ಅವ್ರವ್ರ ಕೆಲಸ ಅವ್ರು ಮಾಡ್ತಕ್ಕಂಥದ್ದಾಗಿರಲಿ. ಸೊ ಇದೆಲ್ಲ ಕೂಡ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಮಕ್ಕಳಲ್ಲಿ ಡೆವಲಪ್ಮೆಂಟ್ ಆಗೋದ್ರಿಂದ ಸೆಲ್ಫ್ ಕಾನ್ಫಿಡೆನ್ಸ್, ಸೆಲ್ಫ್ ಇಂಟ್ರೆಸ್ಟು ಮಕ್ಕಳಲ್ಲಿ ಭಾಳಷ್ಟು ಆಗುತ್ತೆ. ಯಾಕಂದರೆ ನೈಟೆಲ್ಲ 10 ಗಂಟೆ ತನಕ ಟೀಚರ್ಸ್ ಇರ್ತಾರೆ, ಓದಿಸ್ತಾರೆ. ಬೆಳಗ್ಗೆ 5 ಗಂಟೆಗೆ ಎಬ್ಬಿಸಿ ಯೋಗ ಕ್ಲಾಸಸ್ ಮಾಡಿಸಿ ಮತ್ತು ಮಕ್ಕಳನ್ನು ಓದೋದಕ್ಕೆ ಇದು ಮಾಡ್ತಾರೆ. ಬೆಳಗ್ಗೆ ಕಾರ್ಯಕ್ರಮಗಳೇನಿರ್ತವೆ ಎಲ್ಲ ಮುಗಿಸ್ಕೊಂಡು ಮತ್ತು ಓದೋ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಮತ್ತು ಬೆಳಗ್ಗೆ 6ರಿಂದ 8 ಗಂಟೆ ತನಕ ಓದಿಸ್ತಾರೆ. ಮತ್ತು 8ರಿಂದ 9 ಗಂಟೆ ತನಕ ಟಿಫನ್ನು ಮತ್ತು ಅವೆಲ್ಲ ಏನಿರುತ್ತೋ ಆ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಮತ್ತೆ ಶಾಲೆಗೆ ಹೋಗ್ತಾರೆ. ಸೊ ಈ ಥರ ಇರೋದ್ರಿಂದ ಬೆಂಗಳೂರಿಂದ ಒಳ್ಳೆ ಅಡ್ಮಿಷನ್ಸ್ ಆಗ್ತಿದ್ದಾವೆ. ಸೊ ಇದನ್ನು ಕೂಡ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲರೂ ಕೂಡ ಸದುಪಯೋಗ ಮಾಡಿಕೊಂಡು ಪೋಷಕರು ಒಂದು ನಂಬಿಕೆ ಇಟ್ಟು ಅಡ್ಮಿಷನ್ ಮಾಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ. Thank you for everyone.